ಅಲ್ಲೆಲ್ಲ ಹಂಗೆ ಕೆತ್ತೈತೆ ಮಳೆ, ಇಲ್ಲಿ ನೋಡಿದ್ರೆ ಮಳೆನೇ ಇಲ್ವಲ್ಲ. ಸ್ವಲ್ಪ ಸ್ವಲ್ಪ.
ಈ ಕಡೆಯಿಂದ ಒಂದು ಅದ ಹೂವಿಕ ಹೊಟ್ಟೋಗದೆ.
ಭಯ್ಯ, ಅದು ಟಾಪ್ ಅಲ್ವಾ, ಅದಕ್ಕೆ ಬೇಗ ಮಳೆ ಹೊಡೆದ್ಬಿಟ್ಟದ.
ಆ
ಟಾಪ್ ಅಲ್ವಾ ಅದು.
ಇಲ್ಲೇ ಮಳೆ ಇಲ್ಲ ಅಂತ ಹಿಂಗೆ ಹೇಳ್ತಾ ಇದ್ರಿ, ಅಲ್ಲಿ ನೀರ್ ನಿಂತಿಲ್ವಾ?
ಅಲ್ಲ ಮಚ್ಚ, ಸ್ಪೀಡಾಗಿ ಬತ್ತೈತಲ್ಲ.
ಈ ಕಡೆ ಈ ಕಡೆಯಿಂದನೇ ಬಂದಿದ್ ಮಳೆ.
ಓ ಓ ಹಾಂ, ಅಲ್ಲ ಈ ಕಡೆಯಿಂದಾನೇ ಮಳೆ ಬಂದಿರೋದು. ಮನೆ ತಾವ ಮಳೆ ಇರ್ಲಿಲ್ವಂತೆ.
ಹಾ, ಹೌದಾ? ಅಲ್ಲಿ ಮೋಡನೇ ಇಲ್ವಲ್ಲ.
ಹಾಂ ಅದೇ ನೋಡೋಣ, ನಮ್ಮ ಮನೆಗೆ ಹೋಗೋ ಗಂಟನ ವಿಡಿಯೋ ಮಾಡ್ತೀನಿ.
ಇನ್ನ ಮಳೆ ಇಲ್ಲ.
ಬಂದಾಯ್ತಾ ಇಲ್ವಾ ಗೊತ್ತಾಯ್ತದೆ. ಓ
ಅಣ್ಣ, ಎಳ್ನೀರು ಕೊಟ್ಬಿಟ್ಟು ಅಣ್ಣ. ಅವನು ಸೈಡಿಗೆ ಬಂದ್ಬಿಟ್ನಲ್ಲ ನನ್ನ ಮಗ.
ಬಾ ಕೊಡ್ತೀನಿ ಅಂತ ಕೊಟ್ಟು ಎಳ್ನೀರ್ನ
ಹಾಂ ನಿಧಾನಕ್ಕೆ ನೋಡಿ. ಓ ಹಳ್ಳಿ ರೋಡ್ ಇದೆಲ್ಲ ಸರ್, ಅಡ್ಡಾದಿಡ್ಡಿ ಹೋಯ್ತಾ ಇರ್ತವೆ, ಅವ್ರಿಗೆ ಗೊತ್ತಾಗಲ್ತು.
ಅಡ್ಡಾದಿಡ್ಡಿ ಹೋಯ್ತಾ ಇರ್ತಾರೆ ಅಣ್ತಮ್ದಿರೋ.
ಮೊದಲೇ ಎಲ್ಬೋರ್ಡ್ ನಾನು
ಹಂಗಾಗಿ ಇವನು ಬೇರೆ ಎಲ್ ಬೋಲ್ಡ್ ನನ್ನ ಮಗನ ಕಟ್ಕೊಂಡು ಗಾಡಿ ಓಡಿಸ್ತಾ ಇದ್ವಿ. ಓ ಸೂಪರ್ ಸೂಪರ್. ಆದ್ರೆ ಯಾವ ಊರು ಮಚ್ಚ ಇದ್ದಾವೆ ಇವಾಗ?
ಬೀಚ್ನಲ್ಲಿ
ಬೀಚನಹಳ್ಳಿ, ದುದ್ದ ಹತ್ರ. ಬೆಟ್ಟಹಳ್ಳಿಯಿಂದ ಬೀಚನಹಳ್ಳಿ, ಬೀಚ್ನಹಳ್ಳಿಯಿಂದ ಸೌದೇನಹಳ್ಳಿ,
ಬೀಚ್ನಿಂದ ಸೌದನಹಳ್ಳಿ ಅಷ್ಟೇ.
ಸೌದೇನಹಳ್ಳಿಯಿಂದ
ಸೌದನಹಳ್ಳಿಯಿಂದ ಮನೆ.
ಬೃಹತ್ ಬೆಂಗಳೂರು.
ಜಾರ್ದ ನಮ್ಮೂರ್ ಕಡೆ ಟರ್ನಿಂಗ್.
ಹಾಂ, ಇದು ಇದು ಬೀಚನಹಳ್ಳಿ ಗ್ರಾಮ.
ಮಾಸ್ತಮ್ಮಯ್ಯ.
ನಮ್ಮೂರಿಗೆ ಹಿಂಗೆ ಲೆಫ್ಟ್ ತಗೋಬೇಕು,
ಮಾಸ್ತಮ್ಮ ಯಾವುದು ದೇವರು?
ತಗೊಂಡು ಹೋಯ್ತಾ ಇರೋದೆ.
ಹ್ಮ್ ಮಾಸ್ತಮ್ಮ ಯಾವ್ಯಾವ ದೇವರು ಇದ್ದಾವ, ಮುಕ್ಕೋಟಿ ದೇವರು
ಕೋಟಿ ದೇವರು,
ಗೊತ್ತಿಲ್ಲ.
ಕೋಟಿ ಅಂದ್ರೆ ಎಷ್ಟು ಮತ್ತೆ?
ಮುನ್ನೂರು ಕೋಟಿ.
ಹಂಡ್ರೆಡ್ ಅಂಡ್ ಕ್ರೋರ್ಸ್.
ಕೋರ್ಸಲ್ಲಿ ಕ್ರೋರ್ಸು.
ಅದನ್ನ ನಾನು ಹೇಳಿದ್ದು ದಡ್ಡ, ತ್ರೀ ಹಂಡ್ರೆಡ್ ಕ್ರೋರ್ಸ್ ಅಂತ.
ಹೌದಾ? ಆಹಾ,
ನೀನು ಕೋರ್ಸ್ ಅಂತ ಕೇಳಿರ್ತಿಲ್ಲ, ಅದೇ ಕೇಳ್ತೀನಿ.
ಹೌದು.
ಕರೆಕ್ಟಾಗಿ ಸ್ನಾನ ಮಾಡಿದ ಕಿವಿ ತೊಳಿ ಅಂತ.
ಹಾಂ ಸರಿ ಕಣಪ್ಪ. ಓ ಹೆಂಗಿದೆ?
ಇಲ್ಲಿ ಬರ್ತಾರದು ನಮ್ಮೂರಿಗೆ ಬರ್ತಾನ ಅಂತ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಮನೆ ಒಳಗಡೆ ಕೂತ್ಕೊಂಡು
ಕಾಪಿರೈಟ್ ಬರ್ತದೆ.
ಎಫ್ ಎಮ್ ಆನ್ ಮಾಡಿದ್ರೆ ಹಾಂ ಹಾಂ ಯಾರೋ ಹೇಳಿದ್ದು ಭಯ್ಯ, ಎಫ್ ಎಮ್ ಅಲ್ವೇನೋ ಅದಕ್ಕೆ ಭಯ್ಯ, ಎಫ್ ಎಮ್ ಅಲ್ಲಿ ಹಾಕಿರೋದು ಅಂತ ಹೇಳ್ಬಿಡು.
ಹಾಂ ಸಾಂಗು. ಹ್ಞೂ ಕಣೋ, ಸಾಂಗ್ ಸಾಂಗ್ ಕಣೋ. ಎಫ್ ಎಮ್ ಅಲ್ಲಿ ಯಾವ್ದು ಬರುತ್ತೋ? ನಾನು ಬಂದ್ಮೇಲೆ ಯಾರಿಗೆ ಹೇಳೋದು ನಾನು?
ಎಫ್ ಎಮ್ ಅಲ್ಲಿ ಬರ್ತೈತೆ ಅಲ್ಲ, ಎಫ್ ಎಮ್ ಅಲ್ಲಿ ಬರ್ತೈತೆ, ನಾನೇನು ಮಾಡಲಿ ಅಂತಂದ್ರೆ ಮುಗೀತಪ್ಪ.
ಯಾರಿಗೆ?
ಯೂಟ್ಯೂಬ್ನಲ್ಲಿ
ಓ ಯಾರಿಗೆ ಹೇಳ್ಬೇಕು ಹೇಳು?
ಯೂಟ್ಯೂಬರ್ಗೆ ಕಂಪ್ಲೇಂಟ್ ಮಾಡು.
ತರ್ಲೆ ನನ್ನ ಮಗ.
ಕಾಪಿರೈಟ್ ಹೆಂಗಾಗ ಸಾಧ್ಯ? ನಾನೇನಾದ್ರು ಬೇರೆ ಸಾಂಗ್ ಹಾಕೊಂಡಿದ್ದೀನ, ಇಲ್ಲ ಬೇರೆ ಚಾನಲಿಂದ ಹಾಕಿದ್ದೀನ, ಇಲ್ಲ ಬೇರೆಯವ್ರದ್ದು ಹಾಕಿದ್ದೀನ?
ಹಾಂ,
ಎಫ್ ಎಮ್ ಅಲ್ಲಿ ಬರ್ತೈತು, ಬಂದಿದೆ ಅಷ್ಟೇ.
ಇದೆಲ್ಲ ಮಾತಾಡ್ತಾ ಇರೋದು ಇವನೇ.
That's all.
ಒಳ್ಳೆ ನೋಡಿ, ತಿಂದು ತಿಂದು ಒಳ್ಳೆ
ತೆನೆ ಹಂದಿ ಹಂದಿ ಇದ್ದಂಗೆ ಇದ್ದಾನೆ, ಏನು ಮಾಡ್ತೀಯಾ?
ಇದ್ದಾನೆ ಅಲ್ಲ, ಇದ್ದಾನೆ.
ಇದೀನಿ ಏನೀಗ?
ಹೌದು,
So what what can I do for you?
ಇದೇ ಇದೇ ನೋಡಿ ಆನೆ,
ಸರಿಯೇನೆ.
What can I do ಐಸೆ?
ಮರಿ ಆನೆ.
ಹಾಂ, ನಮಗೆ English. What can you do?
ಹಾಂ, ಯಾವನ ಇವನು ಮೆಂಟ್ಲು.
ಹಾಂ, I am a mental boy.